ಮುಂಡರಗಿ : ಡಾ.ಚಂದ್ರು ಲಮಾಣಿ ಹುಟ್ಟುಹಬ್ಬದ ಅಂಗವಾಗಿ ಶಿರಹಟ್ಟಿ ಮತಕ್ಷೇತ್ರದ ಎಲ್ಲಾ ಸರ್ಕಾರಿ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಕಾರ್ಯಕ್ರಮವಿದೆ. ಸಂಜೆ 4 ಗಂಟೆಗೆ ಮುಂಡರಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಲೂಕು ಆಸ್ಪತ್ರೆ, ಬಸವೇಶ್ವರ ರಕ್ತನಿಧಿ ಕೇಂದ್ರ, ಆರೋಗ್ಯ ರಕ್ಷಾ ಸಮಿತಿ, ಅಭಿಮಾನಿ ಬಳಗ, ಗೆಳೆಯರ ಬಳಗದಿಂದ ರಕ್ತದಾನ ಶಿಬಿರ ಜರುಗಿತು. ಸಂಜೆ ಕಾರ್ಯಕ್ರಮದಲ್ಲಿ ಜನಪದ ಗಾಯಕರಾದ ರಮೇಶ್ ಕುರಬಗಟ್ಟಿ, ಗೋಪಾಲ ಹುಗ್ಗಾರ, ಮಾಳು ನಿಪ್ಪನಾಳ, ಮ್ಯೂಸಿಕ್ ಮೈಲಾರಿ, ಗೋಪಾಲ ಇಂಚಗೇರಿ, ಮಲ್ಲು ತಟ್ಟಿ, ಚಿರಾಗ ಬೆಂಗಳೂರ, ತೃಪ್ತಿ ಧಾರವಾಡ, ಪೂಜಾ ಲತಾ ಮುಂಡರಗಿ ಅವರಿಂದ ಜನಪದ ರಸಮಂಜರಿ ಕಾರ್ಯಕ್ರಮ ಜನಮನ ಸೂರೆಗೊಂಡಿತ್ತು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಅನೇಕ ಮಹನೀಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಾರಂಭದಲ್ಲಿ ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಜು ಕುರಡಗಿ, ಮುಂಡರಗಿ ಮಂಡಲ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಹೇಮಗಿರೀಶ ಹಾವಿನಾಳ, ಪುರಸಭೆ ಅಧ್ಯಕ್ಷೆ ಶ್ರೀಮತಿ ನಿರ್ಮಲಾ ಕೋರ್ಲಹಳ್ಳಿ, ಪುರಸಭೆ ಉಪಾಧ್ಯಕ್ಷ ನಾಗೇಶ ಹುಬ್ಬಳ್ಳಿ, ವೀರಭದ್ರೇಶ್ವರ ಕಮಿಟಿ ಅಧ್ಯಕ್ಷ ಕೆವಿ ಹಂಚಿನಾಳ, ಕುಮಾರಸ್ವಾಮಿ ಹಿರೇಮಠ, ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಅರ್ಜುನ ಹೊಸಮನೆ, NKS TV 4, ಮುಂಡರಗಿ.
ನಗುಮುಖದಲ್ಲೇ ಇರ್ತಾರೆ ಅವರು. ಡಾಕ್ಟ್ರು ಅಂತ ಕೇಳ್ಪಟ್ಟೆ, ಬಹಳ ಖುಷಿ ಆಯ್ತು ನೋಡಿ. ಆ ಫೋಟೋ ಎಲ್ಲ ನೋಡಿದ ತಕ್ಷಣ ಎಷ್ಟು ಇದಾಗಿ ಇನ್ನೋಸೆಂಟ್ ಆಗಿದ್ದಾರೆ. ಹಾಗೆ ಅದರಲ್ಲೇ ಗೊತ್ತಾಗುತ್ತೆ ಆ ಫೇಸಲ್ಲಿ ಬಡವರಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತ. ತುಂಬಾ ಖುಷಿ ಆಯ್ತು. ನನ್ನ ಭಾಗ್ಯ, ನಾನು ಈ ಊರಿಗೆ ಬಂದು ಅವ್ರನ್ನ ಭೇಟಿಯಾಗಿ, ನಿಮ್ಮನ್ನೆಲ್ಲರನ್ನೂ ಭೇಟಿಯಾಗಿ.
ಅಧಿಕವಾದ ಮತಗಳಿಂದ ಆರಿಸಿ ಬಂದು ನಿಮ್ಮೆಲ್ಲರ ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗ್ಯಾರ. ಇವತ್ತ ಅವರಿಗೆ ಕೊಟ್ಟಂತ ಬಿಜೆಪಿ ಟಿಕೆಟ್ ಕೊಟ್ಟಂತ ನಮ್ಮೆಲ್ಲ ಪಕ್ಷದ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದ ಹಿರಿಯ ಮುಖಂಡರನ್ನ ಅವರಿಗೆ ಧನ್ಯವಾದಗಳ ಮುಖಾಂತರ ಅವ್ರನ್ನ ಇವತ್ತು ನೆನಬೇಕಾಗಿದೆ. ಅವರು ಬಹಳಷ್ಟು ಸಣ್ಣ ವಯಸ್ಸಿನಲ್ಲಿ 34 ವರ್ಷಕ್ಕೆ ಶಾಸಕರಾದರು. ಈಗ 2 ವರ್ಷ ಆಯ್ತು. ಅವರು ನಮ್ಮ ಒಳ್ಳೆಯ ಸ್ನೇಹಿತರು. ನಾವು ಈ ಕಾರ್ಯಕ್ರಮ ಸುಮ್ಮನೆ ಸಮಾಧಾನ, ಈ ಕಾರ್ಯಕ್ರಮವನ್ನ ಮಾಡ್ಬೇಕಂತ ಚರ್ಚೆ ಮಾಡಿದಾಗ, ಇಲ್ರಿ ಕಾರ್ಯಕ್ರಮ ಯಾಕೆ ಅದ್ದೂರಿಯಾಗಿ ಮಾಡೋದು, ಸಿಂಪಲ್ ಆಗಿ ಮಾಡನ್ರಿ ಅಂತ. ಬಹಳಷ್ಟು ಮೃದು ಸ್ವಭಾವ ಮತ್ತು ನಾಚಿಕೆ ಸ್ವಭಾವದ ಡಾಕ್ಟರ್ ಚಂದ್ರು ಲಮಾಣಿ ಅವರು. ಇಲ್ಲ, ನಾವೆಲ್ಲ ಹಠ ಹಿಡಿದ್ವಿ, ಇಲ್ಲ ದೊಡ್ಡ ಕಾರ್ಯಕ್ರಮ ನಮ್ಮ ಮುಂಡರಗಿ ಕ್ಷೇತ್ರ ಹೋಗಿಂದ ನಮ್ಮ ಮುಂಡರಗಿ ಕ್ಷೇತ್ರದಲ್ಲಿ ಯಾವುದೂ ದೊಡ್ಡ ಕಾರ್ಯಕ್ರಮ ಆಗಿಲ್ಲ. ಈ ಸಲ ನಾವು ಹತ್ರ ಗೆಳೆಯರ ಬಳಗ ಮತ್ತು ನಾವೆಲ್ಲ ಹಠ ಹಿಡಿದ ನಂತರ ಅವ್ರನ್ನ ವಾಪಸಾಕ 15 ದಿನ ತಗೊಂಡ್ವಿ. ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತು. ನಮ್ಮ ಸಿನಿಮಾದ ಅತಿಥಿಗಳ ಲಿಸ್ಟ್ ಬಹಳ ದೊಡ್ಡದಿತ್ತು, ನಟರ ಲಿಸ್ಟ್ ಇತ್ತು, ನಟಿಯರ ಲಿಸ್ಟ್ ಇತ್ತು, ಎಲ್ಲ ಬಿಡಿಸಿದ್ರು ಅವರು. ಏನು ಒಂದು ನಮ್ಮ ಪ್ರೇಮ ಮೇಡಮ್ ಅವ್ರು ಅದರಲ್ಲ, ಅವ್ರ ಕಾಲೇಜ್ ದಿನಗಳಂತನೂ ನೆಚ್ಚಿನ ನಟಿ ಅವರು ಡಾಕ್ಟರ್ ಚಂದ್ರು ಲಮಾಣಿ ಅವ್ರಿಗೆ, ಪ್ರೇಮ ಮೇಡಮ್ ಅವರು, ಅವ್ರ ಹಾಡುಗಳು, ಸಿನಿಮಾಗಳು ಅವ್ರನ್ನ ವಿಶೇಷವಾಗಿ ಕರೆಸಿದ್ವಿ. ಅದ್ರ ಜೊತೆಗೆ ಅವರು ಜಾನಪದವಾಗಿ ಬಹಳಷ್ಟು ಇಷ್ಟಪಡ್ತಾರೆ. ಬರೇ ನೀವು ಗಾಡ್ಯಾಗಾರ ನೋಡ್ರಿ, ಬಹಳಷ್ಟು ನೋಡ್ರಿ, ಪ್ರೀತಿಯ ಪಾರಿವಾಳ ಅಂತ ಏನೋ ಒಂದು ಹಾಡು ಐತಲ್ಲ, ಬಹಳಷ್ಟು ಇಷ್ಟವಾದ ಹಾಡು ಅವ್ರಿಗೆ ನಮ್ಮ MLA. ಆ ಹಾಡು ಹಾಡಿದಂತ ರಮೇಶ್ ಕುರುಗಟ್ಟಿ ಅವರು ಈಗ ಬಂದಾರ ಅಲ್ಲಿ. ಅವ್ರನ್ನ ವಿಶೇಷವಾಗಿ ಇವತ್ತು ಕರ್ಸೇವಿ. ಮತ್ತೆ ಇನ್ನೊಂದು ಹಾಡು ಅವ್ರಿಗೆ ಬಹಳಷ್ಟು ಇಷ್ಟವಾದದ್ದು ನಾ ಡ್ರೈವರ ಅಂತ ಒಂದೈತಿ, ನಾ ಡ್ರೈವರ್ ಅಂತ. ಅವರು ಮಾಳೋ ನಿಪ್ನಾಳ ಅವರು ಬಂದಾರ. ಅವ್ರಿಗೆ ಅಂದ್ರ ನಮ್ಮೆಲ್ಲ ಗೆಳೆಯರ ಬಳಗ ಮತ್ತು ನಮ್ಮೆಲ್ಲ ಮಾತಾಡ್ಬಿಡ್ರಿ.